ಮೂರು ಪೈಲ್ಗಳನ್ನು ಮಾಡಿ ಇಟ್ಟಿದ್ದೀನಿ. ನಿಮಗೆ ಯಾವ್ದು ಬೇಕು ಪ್ರೇಯರ್ ಮಾಡಿ ಚೂಸ್ ಮಾಡಿ ತಗೊಳ್ಳಿ. ಇದು ನಂಬರ್ 1 ಏಂಜಲ್ ಕಡೆಯಿಂದ. ಫಸ್ಟು ನಿಮ್ಮ ಇಂಟ್ಯೂಷನ್ನ ಅರ್ಥ ಮಾಡ್ಕೊಳ್ಳಿ, ಏನು ಹೇಳ್ತಾ ಇದೆ ಅಂತ ಅದ್ರ ಕಡೆ ಗಮನನ ಕೊಡಿ. ರೊಮ್ಯಾನ್ಸ್ ಕೂಡ ಬರ್ತಾ ಇದೆ ನಿಮ್ಮ ಜೀವನದಲ್ಲಿ ಅಂತ ಅನ್ನಿಸ್ತಿದೆ. ಫಸ್ಟು ನಿಮ್ಮ ಇಂಟ್ಯೂಷನ್ನ ಅರ್ಥ ಮಾಡ್ಕೊಳ್ಳಿ, ನಿಮ್ಮ ಮನಸ್ಸು ಏನು ಹೇಳ್ತಿದೆ ಅದ್ರ ಕಡೆ ಗಮನನ ಕೊಟ್ಟಿದ್ದಲ್ಲಿ ರೊಮ್ಯಾನ್ಸ್, ನಿಮ್ಮ ಪ್ರೀತಿ ನಿಮಗೆ ಸಿಗುತ್ತೆ ಅಂತ ಅನ್ನಿಸ್ತಿದೆ. Let go ಮಾಡಿ, ವಿತಿನ್ ನೆಕ್ಸ್ಟ್ ಫ್ಯೂ ವೀಕ್ಸ್ ಒಳಗಡೆ ಸರಿ ಹೋಗುತ್ತೆ. ನೀವು ಬೇರೆ ಬೇಡ ಬೇರೆ ಅಂತ ವಿಚಾರಗಳನ್ನು let go ಮಾಡಿ. ವಿತಿನ್ ನೆಕ್ಸ್ಟ್ ಫ್ಯೂ ವೀಕ್ಸ್ ಒಳಗಡೆ ನೀವು ಅಂದ್ಕೊಂಡಿರೋಂಥ ಕೆಲಸ ಆಗುತ್ತೆ. ಪೈಲ್ ನಂಬರ್ 3ಗೆ 3ನೇ ಬಂದಿದೆ. ಏನೋ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಲ್ಲ, ಅದರಿಂದ ಇನ್ಫಾರ್ಮೇಷನ್ ತಗೊಳ್ಳಿ, ನಿಮಗೆ ಒಂದು ಒಳ್ಳೆ ಇನ್ಫಾರ್ಮೇಷನ್ ಸಿಗುತ್ತೆ, ಅದು ಮಾಡಬಾರ್ದು ಅಂತ. ಅದಾದಮೇಲೆ ನೆಕ್ಸ್ಟ್.